Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಎಪ್ಪತ್ತೊಂದನೇ ಅಧ್ಯಾಯ ಮೂರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀನೇ ನನಗೆ ಬಂಡೆಯೂ ಕೋಟೆಯೂ ಆಗಿದ್ದೀಯಲ್ಲ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ನಮಗೆ ಏನಾಗಿದ್ದಾರೆ? ಬಂಡೆಯಾಗಿದ್ದಾರೆ. ಆತನು ನಮಗೆ ಏನಾಗಿದ್ದಾರೆ? ಕೋಟೆಯಾಗಿದ್ದಾರೆ. ಪ್ರೀತಿಯುಳ್ಳ ದೈವಜನರೇ, ಇವತ್ತು ಲೋಕದಲ್ಲಿ ನಾವು ನೋಡುವಾಗ ಅನೇಕ ಹೋರಾಟಗಳು ಅದು ನಮ್ಮನ್ನ ಏನ್ ಮಾಡುತ್ತೆ? ಸಂಧಿಸುತ್ತೆ. ಪ್ರೀತಿಯುಳ್ಳ ದೈವಜನರೇ, ಇವತ್ತು ನಮಗೆ ದೇವರು ನಮಗೆ ಒಂದು ಬಂಡೆಯಾಗಿರುವುದರಿಂದ, ಕರ್ತನು ನಮಗೆ ಇವತ್ತು ಬಲವಾಗಿರುವ ಕೋಟೆ ಆಗಿರುವುದರಿಂದ ಎಲ್ಲ ವಿಧವಾದ ಅಪಾಯಗಳಿಂದ ನಾವು ಇವತ್ತು ಏನಾಗ್ತೇವೆ? ಸುರಕ್ಷಿತರಾಗಿ ನಡೆದು ಹೋಗ್ತೇವೆ. ಪ್ರೀತಿಯುಳ್ಳ ದೈವಜನರೇ, ಅಪಾಯಗಳು ಬರುವಾಗ, ವೇದನೆ ಬರುವಾಗ, ಕೇಡುಗಳು ಬರುವಾಗ ಆ ಬಂಡೆಯಾಗಿರುವಂತಹ ನಮ್ಮ ಕರ್ತನು, ಕೋಟೆಯಾಗಿರುವಂತಹ ನಮ್ಮ ಕರ್ತನು ನಮಗೊಂದು ರಕ್ಷಣೆಯನ್ನು ಅನುಗ್ರಹಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಎಲ್ಲ ವಿಧವಾದ ಕೇಡಿನಿಂದ ತಪ್ಪಿಸಿ, ಎಲ್ಲ ವಿಧವಾದ ಉಪದ್ರವದಿಂದ ತಪ್ಪಿಸಿ ತನ್ನ ಕೋಟೆಯಲ್ಲಿ ನಮಗೆ ಆಶ್ರಯವನ್ನು ನೀಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಆತನೇ ನಮಗೆ ಒಂದು ಬಂಡೆ, ಆತನೇ ನಮಗೆ ಒಂದು ಕೋಟೆಯಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳು ನೀವು ಸಂಧಿಸ್ರಿ. ನಿನ್ನ ಜನರ ಜೀವಿತದಲ್ಲಿ ದೇವ ನಿನ್ನ ಕ್ರಿಯೆ ಮಾಡಿ ಬಂಡೆಯಾಗಿದ್ದು ಕೋಟೆಯಾಗಿದ್ದು ನಡೆಸು ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.